ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಈರುಳ್ಳಿ ಮತ್ತು ತೊಗರಿ, ಒಣಮೆಣಸಿನಕಾಯಿ, ಶೇಂಗಾ ವಿವಿಧ ಬೆಲೆಗಳು ಯಾವ ರೇಟ್ ನಡೆದಿದೆ ನೋಡ್ತಿದ್ದೀವಿ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಬೆಲೆಗಳ ವಿವರಣೆ ದಿನಾಂಕ 30 ಜನವರಿ 2025. ನೆಲಗಡ್ಡಲೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಗೆ 2892 ಚೀಲ ಬಂದಿದೆ. 868 ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 1197ರಿಂದ ಮಧ್ಯಸ್ಥ ಬೆಲೆ 5240, ಹೆಚ್ಚಿನ ಬೆಲೆ 6209 ರೂಪಾಯಿ ಇದೆ. ಸೂರ್ಯಕಾಂತಿ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 4839. ಹರಳೆಣ್ಣೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆ 335 ಚೀಲ ಬಂದಿದೆ. 168 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3636, ಮಧ್ಯಸ್ಥ ಬೆಲೆ 5598, ಹೆಚ್ಚಿನ ಬೆಲೆ 5879 ರೂಪಾಯಿ ಇದೆ. ಅಜ್ವಾನು 1124 ಚೀಲ ವ್ಯವಸಾಯ ಮಾರುಕಟ್ಟೆಗೆ ಬಂದಿದೆ. 562 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1001ರಿಂದ ಹೆಚ್ಚಿನ ಬೆಲೆ 13,919 ರೂಪಾಯಿ ಅಜ್ವಾನ್ ರೇಟ್ ಇದೆ. ಮಧ್ಯಸ್ಥ ಬೆಲೆ, ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಬಂದು 22,808 ರೂಪಾಯಿ ಇದೆ. ಮೆಕ್ಕೆಜೋಳ ಕಡಿಮೆ ಬೆಲೆ 1619ರಿಂದ ಹೆಚ್ಚಿನ ಬೆಲೆ 2319 ರೂಪಾಯಿ ಇದೆ. ತೊಗರಿ ಕರ್ನೂಲು ವ್ಯವಸಾಯ ಮಾರ್ಕೆಟಿಗೆ 7417 ಚೀಲಗಳು ಬಂದಿದೆ. 3709 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1600ರಿಂದ ಮಧ್ಯಸ್ಥ ಬೆಲೆ 6849, ಹೆಚ್ಚಿನ ಬೆಲೆ 7978 ರೂಪಾಯಿ ರೇಟ್ ನಡೆದಿದೆ. ಕಡಲೆಕಾಳು 992 ಚೀಲ ಕರ್ನೂಲು ವ್ಯವಸಾಯ ಮಾರ್ಕೆಟಿಗೆ ಬಂದಿದೆ. 496 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1510ರಿಂದ ಮಧ್ಯಸ್ಥ ಬೆಲೆ 5766, ಹೆಚ್ಚಿನ ಬೆಲೆ 5856 ರೂಪಾಯಿ ಇದೆ. ಈರುಳ್ಳಿ 4041 ಚೀಲ ವ್ಯವಸಾಯ ಮಾರ್ಕೆಟಿಗೆ ಬಂದಿದೆ. 1818 ಚೀಲ ಕ್ವಿಂಟಲ್ ಟೆಂಡರ್ ಆಗಿದೆ. 787 ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ 1510, ಹೆಚ್ಚಿನ ಬೆಲೆ 2329 ರೂಪಾಯಿ ಇದೆ. ಒಣಮೆಣಸಿನಕಾಯಿ 2943 ಚೀಲ ಬಂದಿದೆ. 1030 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1111ರಿಂದ ಮಧ್ಯಸ್ಥ ಬೆಲೆ 9399, ಹೆಚ್ಚಿನ ಬೆಲೆ 13,499 ರೂಪಾಯಿ ಇದೆ ಒಣಮೆಣಸಿನಕಾಯಿ. ನವಣೆ ಹೆಚ್ಚಿನ ಬೆಲೆ 3211 ರೂಪಾಯಿ ಇದೆ. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.